ಆತ್ಮೀಯ ವೀಕ್ಷಕರೇ, ಪಾಟೀಲ್ ನ್ಯೂಸ್ ಅಲರ್ಟ್ ಸುದ್ದಿಗೆ ಸ್ವಾಗತ ಸುಸ್ವಾಗತ. ಶ್ರೀ ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾಲಯಕ್ಕೆ ಮಸ್ಕಿ ಕಾಲೇಜ್ ಲಕ್ಷ್ಮಿ 9ನೇ ರ್ಯಾಂಕ್. ಮಸ್ಕಿ ಪಟ್ಟಣದಲ್ಲಿರುವ ದೇವನಾಂಪ್ರಿಯ ಅಶೋಕ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಸ್ನಾತಕೋತ್ತರ ಅಧ್ಯಯನದ ಕನ್ನಡ ವಿಭಾಗದಲ್ಲಿ ಕುಮಾರಿ ಲಕ್ಷ್ಮೀ ಪಾಮನಕಲ್ಲೂರು 2021-22ನೇ ಸಾಲಿನಲ್ಲಿ ಆದಿಕವಿ ಮಹರ್ಷಿ ವಾಲ್ಮೀಕಿ ವಿಶ್ವವಿದ್ಯಾಲಯ ರಾಯಚೂರಿಗೆ 9ನೇ ರ್ಯಾಂಕ್ ಪಡೆದಿದ್ದಾಳೆ ಎಂದು ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ಮಹಂತಗೌಡ ಪಾಟೀಲ್ ತಿಳಿಸಿದ್ದಾರೆ. ಕಾಲೇಜಿಗೆ ಕೀರ್ತಿ ತಂದ ಕುಮಾರಿ ಲಕ್ಷ್ಮೀ ವಿದ್ಯಾರ್ಥಿನಿಗೆ ಮಸ್ಕಿ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಕಾಲೇಜು ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷರು ಆಗಿರುವ ಆರ್ ಬಸನಗೌಡ ತುರ್ವಿಯಾಳ್ ಅಭಿನಂದನೆ ತಿಳಿಸಿದ್ದಾರೆ. ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಮಹಂತಗೌಡ ಪಾಟೀಲ್, ಕನ್ನಡ ವಿಭಾಗದ ಮುಖ್ಯಸ್ಥರಾದ ಶಿವಜ್ಞಾನಪ್ಪ ಲಕ್ಕುಂದಿ ಹಾಗೂ ಕನ್ನಡ ವಿಭಾಗದ ಉಪನ್ಯಾಸಕರಾದ ಪ್ರಭುದೇವ್ ಸಾಲಿಮಠ, ಡಾಕ್ಟರ್ ಪಂಪಾಪತಿ ಕೆ ನಾಯಕ, ಹುಚ್ಚೇಶ್ ಲಾಗ್ಲಿಕರ, ಡಾಕ್ಟರ್ ವೀರಪ್ಪನಗೌಡ ಮಂಗಳ ಸುವರ್ಣೂರು ಇನ್ನಿತರರು ಅಭಿನಂದನೆ ಸಲ್ಲಿಸಿ ಸನ್ಮಾನಿಸಿದರು.
ಗೌರ್ಮೆಂಟ್ ಕಾಲೇಜ್ ನೋಡಿ, ಐದೈದು ರ್ಯಾಂಕ್ ಬಂದವು. ನೀವು ನೆಕ್ಸ್ಟ್ ಇಯರ್ ಮತ್ತೊಂದು ರ್ಯಾಂಕ್ ತೊಗೊಂಬರ್ರಿ. ಸಪೋರ್ಟ್ ಮಾಡು. ನಾವು ಕಣ್ ತೆಗೆದಾಗ ಉಳ್ಕೊಂಬಿಡಪ್ಪ ಬೇಗ.